Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಇದನ್ನು ಯಾರ್ಯಾರು ಕೇಳಿ ಆಶೀರ್ವಾದ ಹೊಂದಿಕೊಳ್ಳಬೇಕೋ ಅವರು ಅದೇ ಮಾರ್ಗದಲ್ಲಿ ನಡೆಸ್ ನಡೆಸಿರಿ. ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿರಿ. ಅವರೆಲ್ಲರೂ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಪರಲೋಕಕ್ಕೆ ಯಾರು ಯೋಗ್ಯರು ಭಾಗ ಹತ್ತು. ಪರಲೋಕಕ್ಕೆ ಯಾರು ಯೋಗ್ಯರು ಭಾಗ ಹತ್ತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಆದಿಕಾಂಡ ಇಪ್ಪತ್ತ ಎಂಟನೇ ಅಧ್ಯಾಯ ಹತ್ತರಿಂದ ಹದಿನೈದರವರೆಗೆ. ಇಲ್ಲಿ ನೋಡುವಾಗ ಇಸಾಕನಿಗೆ ಎರಡು ಮಕ್ಕಳು, ಏಸಾವ ಮತ್ತು ಯಾಕೋಬ. ಯಾಕೋಬನಿಗೆ ಇದು ಯಾಕೋಬನ ಅಣ್ಣನಿಗೆ ಎರಡು ತರದಲ್ಲಿ ಮೋಸ ಮಾಡ್ದ. ಆವಾಗ ಏಸಾವ ಏನ್ ಮಾಡ್ತಾನೆ, ಅಣ್ಣನನ್ನು ಕೊಲೆ ಮಾಡಲಿಕ್ಕೆ, ಸಾರಿ ತಮ್ಮನ ತಮ್ಮ ಯಾಕೋಬನನ್ನು ಕೊಲೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆಗ ಇದು ಯಾಕೋಬನ ತಾಯಿಯಾದ ರೆಬೆಕ್ಕಳಿಗೆ ಗೊತ್ತಾಯಿತು. ಆಗ ರೆಬೆಕ್ಕಳು ಏನ್ ಮಾಡ್ತಾಳೆ, ನೋಡಪ್ಪ, ನಿನ್ನ ಅಣ್ಣ ನಿನ್ನನ್ನು ಕೊಲೆ ಮಾಡಲು ಸಂಚ ಸಂಚು ಮಾಡ್ತಾ ಇದ್ದಾನೆ, ನೀನು ಆದ್ದರಿಂದ ನನ್ನ ಅಣ್ಣನ ಮನೆಗೆ, ಅಂದ್ರೆ ಲಾಬಾನನ ಮನೆಗೆ ನೀನು ಓಡಿ ಹೋಗು ಎಂಬುದಾಗಿ ರೆಬೆಕ್ಕಳು ಹೇಳ್ತಾ ಇದ್ದಾಳೆ. ತಮ್ಮನನ್ನು, ಸಣ್ಣ ಮಗನನ್ನು ರಕ್ಷಣೆ ರಕ್ಷಿಸ್ತಾ ಇದ್ದಾಳೆ. ಅಂದರೆ ಇದು ಕೂಡ ಒಂದು ದೇವರ ಒಂದು ಯೋಜನೆ. ಹಾಗೆ ಯಾಕೋಬನು ಲಾಬಾನ ಮನೆಗೆ ಹೋಗ್ಬೇಕಾದ್ರೆ ಏನಾಗ್ತದೆ, ಬಹಳ ದೂರ, ಬಹಳ ಅಡವಿ ಕಾಡು. ಅಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಇವನಿಗೆ ರಾತ್ರಿ ಆಗ್ತದೆ, ಸುಸ್ತಾಗಿರ್ತದೆ, ಇವನು ಮಲಗಿರ್ತಾನೆ. ಆವಾಗ ಇವನ ತಲೆಯ ಅಡಿಗೆ ಇದು ಒಂದು ಕಲ್ಲನ್ನ ದಿಂಬಾಗಿ ಇಟ್ಟುಕೊಳ್ತಾನೆ. ಆಗ ಇವನಿಗೆ ನಿದ್ದೆಯಲ್ಲಿ ರಾತ್ರಿಯಲ್ಲಿ ಪರಲೋಕದಿಂದ ಅವನು ಮಲಗಿದ ಸ್ಥಳಕ್ಕೆ ಒಂದು ಏಣಿ, ಆ ಏಣಿ ಅಂದ್ರೆ ನಿಚ್ಚಣಿಕೆ, ಇದರಲ್ಲಿ ಪರಲೋಕದಿಂದ ಈ ಭೂಲೋಕಕ್ಕೆ ದೇವದೂತರು ಹತ್ತುದು ಇಳಿಯೋದು ಇವನಿಗೆ ಕಾಣ್ತಾ ಇದೆ ಕನಸಿನಲ್ಲಿ. ಯಾರಿಗೆ? ಆ ಯಾಕೋಬನಿಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಅಲ್ಲಿ ಹದಿನೈದನೇ ವಚನ ನೋಡುವಾಗ, ಇದಲ್ಲದೆ ನಾನು ನಿನ್ನ ಸಂಗಡ ಇದ್ದು ನೀನು ಹೋಗುವ ಎಲ್ಲಾ ಸ್ಥಳಗಳಲ್ಲಿ ನಿನ್ನನ್ನು ಕಾಪಾಡಿ ತಿರುಗಿ ಈ ದೇಶಕ್ಕೆ ಬರಮಾಡುತ್ತೇನೆ, ನಾನು ನಿನಗೆ ಹೇಳಿದ್ದನ್ನೆಲ್ಲ ನೆರವೇರಿಸದ ಹೊರತು ಬಿಡುವುದಿಲ್ಲ ಅಂದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಏನು ಹೇಳ್ತಾರೆ, ನಾನು ನಿನ್ನ ಎಲ್ಲೆಲ್ಲ ಕಳಿಸ್ತೇನೆ, ನೀ ಎಲ್ಲೆಲ್ಲಿ ಹೋಗ್ತೀಯನೋ ನಾನು ನಿನ್ನ ಕಾಪಾಡ್ತೇನೆ, ನೀನೀಗ ಈ ಸ್ಥಳವನ್ನು ಬಿಟ್ಟು ಹೋಗ್ತಾ ಇದ್ದೀಯ, ವಾಪಸ್ಸು ನಿನ್ನನ್ನು ಇಲ್ಲಿಗೆ ನಾನು ಬರಮಾಡ್ತೇನೆ, ನಿನ್ನನ್ನು ನಾನು ನಿನಗೆ ಹೇಳಿದನ್ನೆಲ್ಲ ನೆರವೇರಿಸ್ತೇನೆ, ನಿನ್ನನ್ನು ಕಾಪಾಡಿ ಅಂದ್ರೆ ನಿನಗೆ ರಕ್ಷಣೆ ಕೊಟ್ಟು ತಿರುಗಿ ನಾನು ಬರಮಾಡ್ತೇನೆ ಎಂಬುದಾಗಿ ದೇವರು ಆ ರಾತ್ರಿ ದರ್ಶನವನ್ನ ಕೊಡ್ತಾರೆ. ಆ ಕಾಡು ಒಳಗಡೆ ಯಾವ ಮನೆಯಲ್ಲ, ಯಾವ ದೇವಾಲಯ ಇಲ್ಲ, ಯಾವುದು ಅಲ್ಲ, ಕಾಡು ಒಳಗೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದುವೇ ನೋಡಿ ಪರಲೋಕಕ್ಕೆ ದಾರಿ. ದೇವರು ಯಾರನ್ನ ಆರಿಸಿಕೊಂಡರೋ, ಯಾರ ಮುಖಾಂತರ, ತಾಯಿಯ ಮುಖಾಂತರ ಸಣ್ಣ ಮಗನನ್ನು ದೇವರು ಆಶೀರ್ವಾದ ಮಾಡ್ತಾ ಇದ್ದಾರೆ. ಹೀಗಿರುವಾಗ ಅಲ್ಲಿ ಏನಾಗಿದ್ದಾರೆ, ಅಣ್ಣನನ್ನು ಆರಿಸಿಕೊಳ್ಳಲಿಲ್ಲ, ತಮ್ಮನನ್ನು ದೇವರು ಆರಿಸಿಕೊಂಡಿದ್ದಾರೆ, ಒಂದೇ ಗರ್ಭದಲ್ಲಿ ಹುಟ್ಟಿ ಬಂದ ಮಕ್ಕಳನ್ನು. ಹಾಗೆ ದೇವರು ಯಾರನ್ನು ಆರಿಸಿಕೊಳ್ತಾರೋ ಅವರಿಗೆ ದೇವರು ಪರಲೋಕದಿಂದ ಭೂಲೋಕಕ್ಕೆ ಬರುವಂಥದ್ದು ದೇವರ ದೃಶ್ಯವನ್ನ ನಾನಾ ತರದಲ್ಲಿ ಕನಸಿನ ಮೂಲಕ ತಿಳಿಸುವವರಾಗಿದ್ದಾರೆ, ಮಾತನಾಡುವವರಾಗಿದ್ದಾರೆ. ಕೆಲವೊಂದು ವಿಷಯಗಳನ್ನ ಅವರು ಕೂಡ ನಾವು ಕೂಡ ಅದನ್ನು ಮನಸ್ಸಿನಲ್ಲಿ ಯೋಚನೆ ಮಾಡ್ಕೊಳ್ಬೇಕಾಗ್ತದೆ. ಆದ್ರೆ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕಾದ್ರೆ ಸಂಪೂರ್ಣವಾದ ಬೈಬಲ್ ಜ್ಞಾನ ನಮ್ಮಲ್ಲಿದ್ರೆ ಮಾತ್ರ ನಾವು ದೇವರು ಇವರನ್ನು ನಡೆಸ್ತಾ ಇದ್ದಾರಾ, ದೇವರು ಇವರನ್ನು ಪ್ರೀತಿ ಮಾಡ್ತಾ ಇದ್ದಾರಾ, ದೇವರು ಇವರಿಗೆ ಸಹಾಯಕನಾಗಿದ್ದಾನಾ ಎಂಬುದನ್ನಾಗಿ ಅರ್ಥ ಮಾಡ್ಕೊಳ್ಬಹುದು. ಆದ್ರೆ ಅನೇಕರು ಹೇಳ್ತಾರೆ, ನನಗೆ ಅಲ್ಲಿ ಕನಸು ಬಿತ್ತು, ಇಲ್ಲಿ ಕನಸು ಬಿತ್ತು, ಹಾಗಾಯ್ತು ಹೀಗಾಯ್ತು. ಇದು ಅನೇಕ ದುಷ್ಟ ಕಾರ್ಯಗಳು, ದುಷ್ಟ ಶಕ್ತಿ ಅಂದ್ರೆ ದೆವ್ವದ ಕಾರ್ಯಗಳು, ಸೈತಾನ ಕಾರ್ಯಗಳು, ಇನ್ನು ಇಂಥದ್ದೆಲ್ಲ ಬರುತ್ತವೆ. ಆದ್ರಿಂದ ಬೈಬಲ್ ಜ್ಞಾನ ಇದ್ದರೆ ದೇವರ ಒಂದು ಕನಸು ಯಾವುದು, ಈ ಸೈತಾನನ ಕನಸು ಯಾವುದು, ಲೋಕದ ಕನಸು ಯಾವುದು ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಹಾಗೆ ಇವತ್ತು ದೇವರು ಯಾರನ್ನ ಆದುಕೊಳ್ತಾರೋ, ಯಾರನ್ನು ಪರಲೋಕದ ಕಡೆಗೆ ನಡೆಸ್ತಾ ಇದ್ದಾರೋ, ಕನಸಿನಲ್ಲಿ ಕೂಡ ಎಲ್ಲಾ ವಿಚಾರಗಳನ್ನ ಹೇಳೋರಾಗಿದ್ದಾರೆ, ಮಾತನಾಡೋರಾಗಿದ್ದಾರೆ. ಅದನ್ನು ಅವರು ಇತರರಿಗೆ ತಿಳಿಸಿದಾಗ ಆ ಕನಸುಗಳು ಅಲ್ಲಿ ನೆರವೇರ್ತವೆ. ಅಥವಾ ಒಂದು ಜ್ಞಾನದ ಮೂಲಕ ಮಾತನಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ವಿಷಯವನ್ನ ಹೇಳ್ತಾರೆ. ಅದು ನೆರವೇರಿದಾಗ ದೇವರು ಇವರನ್ನು ನಡೆಸ್ತಾ ಇದ್ದಾನೆ, ಈ ಪರಲೋಕದ ಕಡೆಗೆ ಇವರು ಹೋಗ್ತಾ ಇದ್ದಾರೆ, ದೇವರ ಆತ್ಮ ಇವರಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ನಾವು ತಿಳಿದುಕೊಳ್ಳಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮತ್ತೆ ಆದಿಕಾಂಡದ ಮೂವತ್ತ ಒಂದನೇ ಅಧ್ಯಾಯ ಹದಿಮೂರನೇ ವಚನವನ್ನು ನೋಡಿಕೊಳ್ಳೋಣ. ಮೂವತ್ತ ಒಂದು ಹದಿಮೂರು. ಮತ್ತೆ ಪುನಃ ದೇವರು ಏನ್ ಮಾಡ್ತಾ ಇದ್ದಾರೆ, ಅದೇ ಯಾಕೋಬನಿಗೆ ಮತ್ತೆ ದರ್ಶನವನ್ನ ಕೊಡ್ತಾ ಇದ್ದಾರೆ. ಆದಿಕಾಂಡ ಮೂವತ್ತ ಒಂದು ಹದಿಮೂರು. ಬೇತೇಲಿನಲ್ಲಿ ನಿನಗೆ ಕಾಣಿಸಿದ ದೇವರು ನಾನೇ, ಅಲ್ಲಿ ಕಂಬದ ಮೇಲೆ ಎಣ್ಣೆ ಹೊಯ್ದು ನನಗೆ ಹರಕೆ ಮಾಡಿಕೊಂಡಿಯಷ್ಟೇ, ಈಗ ನೀನೆದ್ದು ಈ ದೇಶವನ್ನು ಬಿಟ್ಟು ನೀನು ಹುಟ್ಟಿದ ದೇಶಕ್ಕೆ ತಿರುಗಿ ಹೋಗು ಎಂದು ಹೇಳಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಲ್ಲಿಂದ ಏನ್ ಮಾಡ್ತಾನೆ, ಯಾಕೋ ಲಾಬಾನ ಮನೆಗೆ ಬಂದು ಅಲ್ಲಿ ಎರಡು ಹೆಂಡತಿಯರಿಗಾಗಿ ಇಪ್ಪತ್ತು ವರ್ಷ ಸೇವೆಯನ್ನ ಮಾಡಿ ಅಲ್ಲಿ ಹದಿಮೂರು ಮಕ್ಕಳನ್ನ ಪಡೆದು, ಅಂದ್ರೆ ಹನ್ನೆರಡು ಗಂಡು ಮಕ್ಕಳು, ಅವರು ಇಸ್ರಾಯೇಲ್ ಸಂತಾನ. ಆಮೇಲೆ ಒಂದು ತಂಗಿಯನ್ನು ಕೂಡ ಅಲ್ಲಿ ಒಂದು ಹೆಣ್ಣು ಮಗಳನ್ನು ಕೂಡ ದೀನ ಎಂಬ ಒಂದು ಹುಡುಗಿಯನ್ನು ಕೂಡ ದೇವರು ಕೊಟ್ಟಿರ್ತಾರೆ. ಹುಟ್ಟವನಿಗೆ ಹದಿಮೂರು ಮಕ್ಕಳು. ಅದನ್ನ ಕರ್ಕೊಂಡು ಲಾಬಾನ ಮನೆಯಿಂದ ಹೋಗ್ತಾ ಇದ್ದಾನೆ. ಹೋಗ್ತಾ ಇರುವಾಗ ಮೊದಲು ಕೊಲೆ ಮಾಡಲು ಯೋಚನೆ ಮಾಡಿದಂತ ಯಾಕೋಬನು ಹೀಗೆ ಬರ್ತಾ ಇದ್ದಾನೆ ಅಂತ ವಿಷಯವನ್ನ ತಿಳಿದು ಅಲ್ಲಿಂದ ಅವರಿಬ್ಬರು ಅಣ್ಣ ತಮ್ಮಂದಿರು ಯಾಕೋಬನ ಮಕ್ಕಳು ಹೆಂಡತಿಯೆಲ್ಲ ಎದುರಾಗ್ತಾರೆ. ಅಲ್ಲಿಂದ ಮತ್ತೆ ಇವನು ಹೆದರಿ ಏನ್ ಮಾಡ್ತಾನೆ, ಅಣ್ಣ ಆಯ್ತು ನೀವು ಹೋಗಿ ಅಂತ ಕಳಿಸಿಕೊಡ್ತಾನೆ. ಇವನು ತಿರುಗಿ ಏನ್ ಮಾಡ್ತಾನೆ, ಅಲ್ಲಿಂದ ಅಣ್ಣನಿಗೆ ಹೆದರಿ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದಾನೆ. ಎಲ್ಲಿಗೆ? ಕಾನಾನ್ ದೇಶಕ್ಕೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ಅದಕ್ಕೆ ಮೊದಲೇ ಅವನ ಅಣ್ಣನಿಗೆ ಯಾಕೋ ದೇವರು ಹೇಳಿದ್ರು, ನೋಡು ಅವನಿಗೆ ನೀನು ಯಾವುದೇ ತೊಂದರೆ ಮಾಡಬೇಡ ಎಂಬುದಾಗಿ ಏಸಾವನನ್ನು ಎಚ್ಚರಿಸಿದರು. ಅದಕ್ಕೆ ಇಲ್ಲಿ ಹದಿಮೂರನೇ ವಚನ ಮೂವತ್ತ ಒಂದು ಹದಿಮೂರು, ಅದರಲ್ಲಿ ದೇವರು ಮತ್ತೆ ಹೇಳ್ತಾ ಇದ್ದಾರೆ ಯಾಕೋಬನಿಗೆ, ಬೇತೇಲ್ನಲ್ಲಿ ನಿನಗೆ ಕಾಣಿಸಿದ ದೇವರು ನಾನೇ, ಅಲ್ಲಿ ಕಂಬದ ಮೇಲೆ ಎಣ್ಣೆ ಹೊಯ್ದು ನನಗೆ ಹರಕೆ ಮಾಡಿಕೊಂಡಿಯಷ್ಟೇ, ಈಗ ನೀನೆದ್ದು ದೇಶವನ್ನು ಬಿಟ್ಟು ನೀನು ಹುಟ್ಟಿದ ದೇಶಕ್ಕೆ ತಿರುಗಿ ಹೋಗು ಎಂದು ಹೇಳಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ನೋಡಿ, ದೇವರು ನಡೆಸುವಾಗ ಅವರು ಎಲ್ಲಿ ಹೋದ್ರು, ಯಾವುದೇ ಕಷ್ಟ ಸಂಕಟ ದುಃಖ ಬಂದರು, ಈಗ ಅಣ್ಣ ಏಸಾವನು ಕೊಲೆ ಮಾಡಲಿಕ್ಕೆ ನೋಡಿದಾಗ ಆಗ್ಲಿಲ್ಲ. ಕಡೆಗೆ ಇವನ ಯಾಕೋಬನನ್ನು ಆಶೀರ್ವದಿಸಿ ಯಾಕೋಬನ ಕೈಯಿಂದ ತಪ್ಪಿಸಿ ಅವರು ಒಂದಾಗಿ ಮಾತನಾಡಿದ್ರು. ಅಲ್ಲಿಂದಲೂ ನಡೆಸಿಕೊಂಡು ಹೋಗಿದ್ದಾರೆ ಕಾನಾನ್ ದೇಶಕ್ಕೆ. ಯಾರನ್ನ? ಯಾಕೋಬನನ್ನ. ಅದಕ್ಕೆ ಅವರು ದರ್ಶನ ಕೊಟ್ಟರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಈ ವಚನದಲ್ಲಿ ಕೂಡ ನೋಡುವಾಗ ಇವತ್ತು ಯಾರಾದರೂ ಕೊಲೆ ಮಾಡಬೇಕು, ಹೊಡಿಬೇಕು, ಬಡಿಬೇಕು, ನಾಶ ಮಾಡಬೇಕು ಅಂತಾದ್ರೆ ಅಂಥವರಿಗೆ ದೇವರು ದರ್ಶನವನ್ನ ಕೊಡ್ತಾರೆ. ನೀನು ಹೆದರಬೇಡ, ಹೋಗು, ನಾನೊಂದು ಇದ್ದೇನೆ ಎಂಬುದಾಗಿ. ಅದು ಮಾತ್ರವಲ್ಲ, ಯಾರು ಏನಾದರೂ ಕೆಡುಕು ಮಾಡಬೇಕು ಅಂತ ಯೋಚನೆ ಆದ್ರೆ ಅವರನ್ನು ಕೂಡ ದೇವರು ಗದರಿಸುವವರಾಗಿದ್ದಾರೆ. ಬಹಳ ಎಚ್ಚರ ಇರು, ನೀನು ಅವರನ್ನು ಮುಟ್ಟಬೇಡ ಎಂಬುದಾಗಿ. ಇಂಥ ಮಾತನ್ನು ಕೂಡ ಕೆಲವರು ಹೇಳಿದಾಗ ಅದು ನೆರವೇರಿದಾಗ, ಅಥವಾ ಹೌದು ನೆರವೇರಿದಾಗ ಒಂದು ವೇಳೆ ಇದನ್ನು ತಿಳ್ಕೊಂಡು ನಾವು ಯೋಚನೆ ಮಾಡಬೇಕು, ಇಂಥವ್ರನ್ನ ದೇವರು ಏನ್ ಮಾಡ್ತಾ ಇದ್ದಾರೆ, ಪರಲೋಕದ ಕಡೆಗೆ ನಡೆಸ್ತಾ ಇದ್ದಾರೆ, ಇಂಥವರೇ ಪರಲೋಕಕ್ಕೆ ಯೋಗ್ಯರು. ಅಂಥವ್ರನ್ನ ಯಾರು ಏನೇ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರು ಆಗೋದಿಲ್ಲ. ದೇವರು ಬೇರೊಂದು ದಾರಿಯಲ್ಲಿ ಅವರಿಂದ ತಪ್ಪಿಸಿ ರಕ್ಷಣೆಯನ್ನ ಕೊಡುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಇದು ಕೂಡ ನನ್ನ ಪರಿಸ್ಥಿತಿ, ಈ ಎರಡು ವಿಷಯಗಳನ್ನು ನಾವು ತಿಳ್ಕೊಂಡ ಹಾಗೆ ನನ್ನ ಜೀವಿತದಲ್ಲಿ ಕೂಡ ನೆರವೇರಿತು. ನನ್ನ ಸಹೋದರ ಸಹೋದರಿಯರೇ, ನನ್ನ ಕೊಲೆ ಮಾಡಬೇಕು, ಹೊಡಿಬೇಕು, ಪಾರ್ಸಲ್ ಮಾಡಬೇಕು, ಮೂಟೆ ಕಟ್ಟಬೇಕು, ನಾನಾ ರೀತಿಯಲ್ಲಿ ನನಗೆ ಎಲ್ಲೆಲ್ಲಿ ಫೋನ್ ಮೂಲಕ ಕೂಡ ಮಾತನಾಡಿದರೆ, ನೀನು ಹುತ್ತದೊಳಗೆ ನುಗ್ಗಿದ್ರು ಕೂಡ ನಿನ್ನ ಬಿಡುವುದಿಲ್ಲ, ನಿನ್ನ ಏನು ಮಾಡ್ತಾರೆ ನೋಡ್ಕೊ ಎಂಬುದಾಗಿ. ಆದರೆ ದೇವರಂಥವರಿಗೆಲ್ಲರಿಗೂ ಎಲ್ಲ ಹೋಗಿ ಬರುವಂತ ಶಿಕ್ಷೆ ಕಣ್ಣಾರೆ ಕಾಣುವಂತೆ, ಕಿವಿಯಾರೆ ಕೇಳುವಂತೆ ಮಾಡಿದ್ದಾರೆ. ಇವತ್ತು ಅದೇ ರೀತಿ ನಡೀತಾ ಇದೆ. ಆದರೆ ದೇವರು ಅವರು ಎಲ್ಲವರಿಂದ ತಪ್ಪಿಸಿ, ಕೊಲೆ ಮಾಡುವವರಿಂದಲೂ ತಪ್ಪಿಸಿ ಇವತ್ತು ನನ್ನನ್ನು ನಡೆಸ್ತಾ ಇದ್ದಾರೆ, ನನ್ನನ್ನು ಇಟ್ಟಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನನ್ನನ್ನು ನಾನು ಹೊಗಳಿಕೊಳ್ತಾ ಇಲ್ಲ, ದೇವರ ಕರೆದವರನ್ನ ದೇವರೇ ನಡೆಸುವವರಾಗಿದ್ದಾರೆ ಕೊನೆಯವರೆಗೂ. ಹಾಲೆಲೂಯ. ದೇವರ ಪ್ರೀತಿ ಇದು ಅನೇಕರಲ್ಲಿ ಕೂಡ ಈ ಒಂದು ವಿಷಯಗಳು ನಡೀತಾ ಇವೆ. ಅವರ ಸಾಕ್ಷ್ಯ ಮೂಲಕ ನಾವು ತಿಳಿದುಕೊಳ್ಳಬೇಕಾಗಿದೆ. ಆದರೆ ಹೇಳಿದ ಮಾತ್ರಕ್ಕೆ ತಿಳಿದುಕೊಳ್ಳಬಾರದು. ಸರಿಯಾದ ಆಗಲೇ ಹೇಳಿದಾಗೆ ಬೈಬಲ್ ವಾಕ್ಯದ ಜ್ಞಾನ ಇದ್ದರಾಗ, ಸಂಪೂರ್ಣ ಬೈಬಲ್ ಅಡಕವಾಗಿದ್ರೆ ಆ ವಾಕ್ಯಕ್ಕೂ ಇವರು ಹೇಳೋ ಮಾತಿಗೂ ನೆರವೇರಿದೆಯೋ ಎಂಬುದಾಗಿ ಪರೀಕ್ಷಿಸಿ ನೋಡಬೇಕು. ಇದು ಯೆರೆಮೀಯ ಇಪ್ಪತ್ತ ಮೂರನೇ ಅಧ್ಯಾಯದಲ್ಲಿ ಬಹಳ ಚೆನ್ನಾಗಿ ಯೆರೆಮೀಯನ ಮೂಲಕ ದೇವರು ತಿಳಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಆದಿಕಾಂಡ ಮೂವತ್ತ ಎರಡು ಇಪ್ಪತ್ತ ಎರಡರಿಂದ ಮೂವತ್ತ ಒಂದರವರೆಗೆ. ಆದಿಕಾಂಡ ಮೂವತ್ತ ಎರಡು ಇಪ್ಪತ್ತ ಎರಡರಿಂದ ಮೂವತ್ತ ಒಂದರವರೆಗೆ. ದೇವರ ನಾಮಕ್ಕೆ ಸ್ತೋತ್ರ. ಅಲ್ಲಿ ನೋಡಿ, ಯಾಕೋಬನು ತನ್ನ ಹೆಂಡತಿ, ಎರಡು ಹೆಂಡತಿಯರನ್ನ ಅಲ್ಲಿಂದ ಒಟ್ಟು ಅವನ ಹದಿಮೂರು ಮಕ್ಕಳನ್ನ ಕರ್ಕೊಂಡು ಕಾನಾನ್ ದೇಶಕ್ಕೆ ಹೋಗ್ತಾ ಇದ್ದಾನೆ. ಅಲ್ಲಿ ಹೋಗುವಾಗ ಒಂದು ಮನುಷ್ಯನು ಏನ್ ಮಾಡ್ತಾನೆ, ಯಾಕೋಬನ ಹತ್ರ ಕುಸ್ತಿಗೆ ನಿಲ್ತಾನೆ. ಈ ಮನುಷ್ಯ ಯಾರು? ದೇವರ ದೂತನೇ ಆಗಿದ್ದಾನೆ. ಬೆಳಗಾಗುವ ತನಕ ಯಾಕೋಬನು ಮತ್ತು ಆ ದೂತನು ಹೋರಾಡಿದರ ಮನುಷ್ಯನು ಕಡೆಯವರೆಗೆ ಇಬ್ರು ಸೋಲೋದಿಲ್ಲ. ಆಗ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ಯಾಕೋಬನು ಕೇಳ್ತಾನೆ, ನೀನು ಆಶೀರ್ವಾದ ಮಾಡದ ಹೊರತು ನಾನು ನಿನ್ನನ್ನು ಬಿಡುವುದಿಲ್ಲ ಎಂಬುದಾಗಿ ಯಾಕೋಬನ ದೂತನಿಗೆ ಹೇಳ್ತಾನೆ. ಆವಾಗ ಪುರುಷ ದೇವದೂತ ಅಂದ್ರೆ ಆ ಪುರುಷ ಕೇಳ್ತಾನೆ ಮನುಷ್ಯನ ರೂಪದಲ್ಲಿದ್ದಾಗಲೇ, ನಿನ್ನ ಹೆಸರೇನು ಅಂತ ಕೇಳಿದಕ್ಕೆ ಯಾಕೋಬನು ಅಂದಾಗ ಅವನು ಯಾಕೋಬನಿಗೆ, ಇನ್ನು ಮೇಲೆ ನೀನು ಯಾಕೋಬನೆನಿಸಿಕೊಳ್ಳುವುದಿಲ್ಲ, ದೇವರ ಸಂಗಡಲು ಮನುಷ್ಯರ ಸಂಗಡಲು ಹೋರಾಡಿ ಗೆದ್ದವನಾದ್ದರಿಂದ ನಿನಗೆ ಇಸ್ರೇಲ್ ಎಂಬ ಹೆಸರುಂಟಾಗುವುದು ಎಂದು ಹೇಳಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಲ್ಲೆಲೂಯ. ಇದು ಆ ಆದಿಕಾಂಡ ಮೂವತ್ತೆರಡು ಇಪ್ಪತ್ತಾರರಿಂದ ಇಪ್ಪತ್ತ ಎಂಟರವರೆಗೆ ನೋಡುವಾಗ ಇಲ್ಲಿ ಈ ವಿಷಯಗಳನ್ನ ನಾವು ತಿಳಿದುಕೊಳ್ಳಬಹುದು. ನನ್ನನ್ನು ಆಶೀರ್ವಾದ ಮಾಡದ ಹೊರತು ನೀ ನನ್ನ ನಾನು ನಿನ್ನನ್ನು ಬಿಡುವುದಿಲ್ಲ ಅಂತ ಯಾಕೋಬ ಹೇಳ್ತಾನೆ. ಆಗ ದೇವರ ದೂತ ಮನುಷ್ಯನ ರೂಪದಲ್ಲಿ ಇವನೊಂದಿಗೆ ಹೊರಡುವ ಕೇಳ್ತಾನೆ, ಏನು ನಿನ್ನ ಹೆಸರು? ಆಗ ಯಾಕೋಬ ಹೇಳ್ತಾನೆ, ನನ್ನ ಹೆಸರು ಯಾಕೋಬ ಅಂತ. ಆಗ ಇನ್ನು ಮುಂದೆ ನೀನು ಯಾಕೋಬ ಅಲ್ಲ, ದೇವರೊಂದಿಗೆ ಹೋರಾಡಿ ಗೆದ್ದವನು ಅಂದರೆ ಇಸ್ರಾಯೇಲ್. ಇಸ್ರಾಯೇಲ್ ಅಂದ್ರೆ ದೇವರೊಂದಿಗೆ ಹೋರಾಡಿ ಗೆದ್ದವನು, ದೇವರಿಂದ ಕರೆಯಲ್ಪಟ್ಟವನು, ದೇವರಿಂದ ಆಶೀರ್ವಾದ ಹೊಂದಿದವನು ಅಂತ ಇದರ ಅರ್ಥ. ಆಗ ಇನ್ನು ಮುಂದೆ ನೀನು ಯಾಕೋಬ ಅಲ್ಲ ಅಂತ ಯಾಕೆ ಹೇಳಿದಂದ್ರೆ, ಯಾಕೋಬ ಅಂದ್ರೆ ಅರ್ಥ ವಂಚಕ ಅಂತ ಇದರ ಅರ್ಥ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾಕೆಂದ್ರೆ ಏಸಾವನಿಗೆ ಎರಡು ಸಲ ವಂಚನೆ ಮಾಡಿದ್ದಾರೆ ಯಾರು? ಯಾಕೋಬ. ಅದಕ್ಕೆ ಯಾಕೋಬ ಅಂದ್ರೆ ಏನರ್ಥ? ವಂಚಕ. ಹಾಗೆ ದೇವರು ಏನ್ ಮಾಡಿದ್ರು ಅಂತವರನ್ನ ದೇವರು ಗೆಲ್ಲಿ ಗೆಲ್ಲಿಸುತ್ತಾರೆ, ಅವರ ಹೆಸರನ್ನ ಬದಲಾಯಿಸ್ತಾರೆ. ಅವರ ಹಿಂದಿನ ನೋಡಿ ಯಾಕೋಬನಿಂದ ವಂಚಕನನ್ನಲ್ಲಿಂದ ಬಿಡುಗಡೆ ಮಾಡಿದ್ರು, ದೇವರು ಆಶೀರ್ವಾದ ಮಾಡಿದ್ರು, ದೇವರು ಸ್ವೀಕಾರ ಮಾಡಿದ್ರು. ಅಂದ್ರೆ ಅವನನ್ನು ಆ ಒಂದು ಅವನ ಈ ಕಳ್ಳತನದಿಂದ ವಂಚನತನದಿಂದ ಹೋರಾಡಿ ದೇವರು ಅವನನ್ನು ಅಲ್ಲಿಂದ ಬಿಡಿಸಿದರು. ಹಾಗೆ ಇವತ್ತು ಅನೇಕ ನಾವು ತಿಳ್ಕೊಳ್ಬೇಕು, ನಾನಾ ರೀತಿ ಇಂದಿನ ಪ್ರಪಂಚದ ರೀತಿಯಲ್ಲಿ ಅವರು ಬಹಳ ಒಂದು ಕೆಟ್ಟವರಾಗಿ ಜೀವಿಸುವಾಗ ದೇವರು ದರ್ಶನವನ್ನ ಕೊಟ್ಟು ಯಾರು ಅವರನ್ನಂತ ಒಂದು ಪಾಪದಿಂದ ಬಿಡುಗಡೆ ಮಾಡಿ ದೇವರನ್ನ ಬದಲಾಯಿಸ್ತಾರ, ಹೊಸ ಮನುಷ್ಯರನ್ನಾಗಿ ಮಾರ್ಪಡ್ತಾರೋ, ಅವರು ಸರಿಯಾಗಿ ದೇವರ ವಾಕ್ಯವನ್ನ ಸಾರ್ತಾರೋ, ಸಾಕ್ಷಿ ಕೊಟ್ಟುಕೊಂಡು ಹೋಗ್ತಾರೋ, ಸಂಪೂರ್ಣ ಸತ್ಯ ಸುವಾರ್ತೆಯನ್ನು ಸಾರ್ತಾರೋ, ದೇವ ಈ ಲೋಕದ ಆಶೆ ಪಾಶಗಳಿಗೆ ವಿಧೇಯರ ವಿಧೇಯರಾಗದೆ ಅಥವಾ ಕುಟುಂಬ ಸಂಸಾರ ಒಂದು ವೇಳೆ ಅವರಿಗೆ ವಿರೋಧವಾಗಿ ಬಂದರೂ ನಾನು ದೇವರನ್ನು ಬಿಡುವುದಿಲ್ಲ, ದೇವರ ಹಿಂದೆ ಹೋಗ್ತೇನೆ ಅಂತ ಸತ್ಯ ಸುವಾರ್ತೆಯನ್ನು ಸಾರಿಕೊಂಡು ಎಚ್ಚರಿಸಿಕೊಂಡು ಗದರಿಸಿಕೊಂಡು ಹೋಗ್ತಾರೋ ಇಂಥವರಾಗಿದ್ದಾರೆ ದೇವರ ಪರಲೋಕದ ಕಡೆಗೆ ಹೋಗುವವರು. ಇವರಾಗಿದ್ದಾರೆ ಯೋಗ್ಯರು. ಇಂಥವರನ್ನೇ ದೇವರು ನಡೆಸುವವರಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇದರಲ್ಲಿ ಇಂಥದಲ್ಲಿ ಕೂಡ ನಾವು ತಿಳ್ಕೊಳ್ಬೇಕು ಯಾರು ಪರಲೋಕದ ಕಡೆಗೆ ಯೋಗ್ಯರು ಎಂಬುದಾಗಿ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಆದಿಕಾಂಡ ಮೂವತ್ತ ಐದು ಏಳು ಮೂವತ್ತ ಐದು ಏಳು. ಅವರು ತನ್ನ ಅಣ್ಣನ ಬಳಿಯಿಂದ ಓಡಿ ಹೋಗಲು ದೇವರು ಅಲ್ಲಿ ಅವನಿಗೆ ಪ್ರತ್ಯಕ್ಷನಾದುದರಿಂದ ಅಲ್ಲಿ ಅವನು ಯಜ್ಞವೇದಿಯನ್ನು ಕಟ್ಟಿಸಿ ಆ ಸ್ಥಳಕ್ಕೆ ಏಲ್ ಬೆತೇಲ್ ಎಂದು ಹೆಸರಿಟ್ಟನು. ನೋಡಿ, ದೇವರು ದರ್ಶನ ಕೊಟ್ಟ ಸ್ಥಳಕ್ಕೆ ಏನ್ ಮಾಡ್ದ? ಅಲ್ಲಿ ಒಂದು ಯಜ್ಞವೇದಿಯನ್ನು ಆಗ ಕಟ್ಟಿಸಿದ. ಅಂದ್ರೆ ಈಗ ಯಜ್ಞವೇದಿ ಕಟ್ಟಿಸುವಂತ ಅಗತ್ಯ ಇಲ್ಲ. ಆದರೆ ದೇವರು ಏನ್ ಮಾಡ್ತಾರೆ? ಪರಲೋಕದ ಕಡೆಗೆ ಯಾರನ್ನು ನಡೆಸ್ತಾರೋ, ಯಾರನ್ನು ಬದಲು ಮಾಡ್ತಾರೋ, ಪ್ರೀತಿಯಿಂದ ನಡೆಸಿಕೊಂಡು ಹೋಗ್ತಾರೋ, ದೇವರು ದರ್ಶನ ಕೊಟ್ಟ ಸ್ಥಳದಲ್ಲಿ ಅವರು ಇದ್ದ ಸ್ಥಳದಲ್ಲಿ ದೇವರಿಗೆ ಸ್ತೋತ್ರವನ್ನ ಸಲ್ಲಿಸುವವರಾಗಿದ್ದಾರೆ. ಸ್ತೋತ್ರ ಎಂಬ ಸ್ತುತಿ, ಸ್ತೋತ್ರ ಯಜ್ಞ, ಅದುವೇ ಯಜ್ಞವೇದಿಯಾಗಿದೆ. ಹೋದಲ್ಲೆಲ್ಲ ದೇವರನ್ನ ಸ್ತೋತ್ರ ಮಾಡಿಸ್ತಾ ದೇವರ ಪರವಾಗಿ ಸಾಕ್ಷಿ ಕೊಡುತ್ತಾ ಇವರು ಮುಂದೆ ಹೋಗುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದೇ ರೀತಿ ಅಬ್ರಹಾಮನನ್ನ, ಇಸಾಕನ್ನ, ಡ್ಯಾನಿಯಲನ್ನ, ಇವರೆಲ್ಲವರನ್ನ ದೇವರು ನಡೆಸ್ತಾ ಹೋದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಷ್ಟೇ ವಿರೋಧಿಗಳು ಬಂದರು ವಿರೋಧಿಗಳಿಗೆ ಏನು ಮಾಡಕ್ಕಾಗ್ಲಿಲ್ಲ. ದೇವರೇ ಅವರ ಪರವಾಗಿ ಉತ್ತರ ಕೊಟ್ಟರು, ಅವರನ್ನು ಗದರಿಸಿದರು, ಎಚ್ಚರಿಸಿದರು. ಅಬ್ರಹಾಂ ಮತ್ತು ಅವನ ಹೆಂಡತಿಗೆ ತೊಂದರೆ ಮಾಡಿದಾಗ ಆ ಅರಸನಿಗೆ, ಇಸಾಕ ಮತ್ತು ರೆಬೆಕ್ಕಳಿಗೆ ತೊಂದರೆ ಮಾಡಿದಾಗ ಅರಸನಿಗೆ ದೇ ದೇವರೇ ಅವರೊಂದಿಗೆ ಮಾತನಾಡಿದರು, ಮುಟ್ಟಬೇಡ, ಎಚ್ಚರ ಎಂಬುದಾಗಿ. ಸಾರಳ ವಿಷಯದಲ್ಲಿಯೂ ರೆಬೆಕ್ಕಳ ವಿಷಯದಲ್ಲಿಯೂ ಕೂಡ ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಅವರಿಗೆ ಮುಟ್ಟಲು ಸಾಧ್ಯವಾಗಲಿಲ್ಲ. ಇದುವೇ ಆಗಿದೆ. ಆದರೆ ದೇವರಿಂದ ಆಯ್ಕೆಗೊಂಡವರಿಗೆ ಈ ಭೂಲೋಕದಲ್ಲಿ ಬಹಳ ಕಷ್ಟ, ಸಂಕಟ, ದುಃಖಗಳನ್ನು ಅನುಭವಿಸಬೇಕಾಗ್ತದೆ. ಯೇಸು ಸ್ವಾಮಿ ಕೂಡ ಈ ಭೂಲೋಕದಲ್ಲಿ ಬಹಳ ಕಷ್ಟ, ಸಂಕಟ, ದುಃಖಗಳನ್ನ ಅನುಭವಿಸಿದರು. ಇದನ್ನು ಎಲ್ಲರೂ ಸಾಧಾರಣ ಬೈಬಲ್ ಜ್ಞಾನ ಇದ್ದವರಿಗೆ, ಓದಿದವರಿಗೆ, ಕ್ರೈಸ್ತರು ಅಂತ ಹೇಳಿದವರಿಗೆ ಎಲ್ಲರಿಗೂ ಗೊತ್ತಾಗ್ತದೆ. ಇತರರು ಕೂಡ ಇದನ್ನ ತಿಳಿದುಕೊಳ್ಳಬೇಕಾಗಿದೆ. ನಾವು ಪರಲೋಕಕ್ಕೆ ಅಂದರೆ ಕೈಲಾಸ ವೈಕುಂಠಕ್ಕೆ ಹೋಗುವವರಿಗೆ ಶಿವನ ಪಾದದ ಬಳಿ ಸೇರಬೇಕಾದ್ರೆ ಬಹಳ ಕಷ್ಟ ಇದೆ ಎಂಬುದಾಗಿ ಇದನ್ನು ಕೂಡ ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ.
ಇದನ್ನು ಕೂಡ ಕೇಳಿದವರು ಕೇಳುತ್ತಿರುವವರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ವಿಧೇಯರಾಗಿ ಅವರೂ ನಿಮ್ಮ ವಾಕ್ಯವನ್ನ ಅವರ ಜೀವಿತಕ್ಕೆ ಅಳವಡಿಸಿಕೊಂಡು ಪರಲೋಕಕ್ಕೆ ನಿಮ್ಮ ಪಾದ ಸನ್ನಿಧಿಗೆ ಬರುವಂತೆ ಅವರನ್ನು ಆಶೀರ್ವಾದ ಮಾಡಿರಿ. ಹಾಗೆ ನನ್ನನ್ನು ಕೂಡ ಆಶೀರ್ವಾದ ಮಾಡಿರಿ. ನಿಮ್ಮ ಚಿತ್ತಾನುಸಾರ ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಯಾರೂ ಪರಲೋಕ ಬರಲು ಸಾಧ್ಯವೇ ಇಲ್ಲ. ಯೋವಾನ ಹದಿನೈದು ಐದನೇ ಅಧ್ಯಾಯ ಐದನೇ ವಾಕ್ಯದಲ್ಲಿ ನಾವು ಓದ್ತಾ ಇದ್ದೇವೆ, ನನ್ನನ್ನು ಬಿಟ್ಟು ನೀವು ಏನು ಮಾಡಲಾರಿರಿ ಎಂಬುದಾಗಿ. ಹಾಗೆ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ಅವರು ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಯಾರ್ಯಾರಿಗೆ ಸಾಕ್ಷಿ ನುಡಿದು ಜೀವಿಸಬೇಕೋ ಆ ರೀತಿ ಅವರೆಲ್ಲವರನ್ನು ಆಶೀರ್ವದಿಸಿರಿ. ಅವರಿಗೆ ಶಾಂತಿ ಸಮಾಧಾನ ಆರೋಗ್ಯವನ್ನು ಕೊಟ್ಟು ನಿಮ್ಮ ಪ್ರೀತಿಯಲ್ಲಿ ಅಂಥವರೆಲ್ಲರನ್ನು ನಡೆಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಎಲ್ಲರನ್ನು ಹೇರಳವಾಗಿ ಆಶೀರ್ವದಿಸಲಿ. ದೇವರ ಪ್ರೀತಿ ಕರುಣೆ ಯಾವಾಗಲೂ ನಿಮ್ಮ.